ಇಲ್ಲ ನಾನು ಸ್ಪೀಕರ್ ನನಗೆ ಯಾವುದೇ ಪಕ್ಷ ಇಲ್ಲ ನನಗೆ ಯಾವುದೇ ಪಕ್ಷದಲ್ಲೂ ಕೂಡ ಇಲ್ಲ ಈಗ ನಾನು ನಿರ್ಲಿಪ್ತ ಆಗಿದ್ದೇನೆ ಯಾಕಂದ್ರೆ ಅಸೆಂಬ್ಲಿ ನಡೆಯುವಾಗ ಎಲ್ಲ ಎಲ್ಲ ಶಾಸಕರಿಗೆ ಸಮನ್ವಯತೆಯನ್ನು ನೋಡಿಕೊಂಡು ಕಾನೂನು ಬದ್ಧವಾಗಿ ನಿಯಮಕ್ಕೆ ಅನುಸಾರವಾಗಿ ನನ್ನ ಕೆಲಸ ಕಾರ್ಯ ನಾನು ಇವತ್ತು ಮಾಡಿಕೊಂಡು ಹೋಗುವಂಥದ್ದು ಸೊ ಅದು ಸಂವಿಧಾನಬದ್ಧವಾದಂತಹ ಸ್ಥಾನ ಪ್ರಜಾಪ್ರಭುತ್ವ ಗೌರವ ಉಳಿಸಿಕೊಳ್ಳೋ ಜವಾಬ್ದಾರಿ ನನ್ನ ಜವಾಬ್ದಾರಿ ಅದಕ್ಕೆ ಅದು ಇದು ನನ್ನ ಅಲ್ಲ ಈಗ ಪೊಲಿಟಿಕ್ಸ್ ಆಫ್ ಆಗಿದೆ ಚಾನೆಲ್ ಬಂದ್ ಆಗಿದೆ ಓನ್ಲಿ ಸ್ಪೀಕರ್ ಚಾನಲ್ ಓಪನ್ ಇದೆ ನಾನು ಹೇಳಿದೆ ಅಲ್ಲ ಹೇಗೆ ಕ್ವಶನ್ ಕೇಳ್ಬೇಕು ಹೇಗೆ ಚರ್ಚೆ ಮಾಡಬೇಕು ಹೇಗೆ ನೀವು ಬೇರೆ ಬೇರೆ ಪ್ರಶ್ನೆ ಆಗಬೇಕು ಮತ್ತೆ ಹೇಗೆ ಕೆಲಸ ಮಾಡ್ಬೇಕು ಹೇಳ್ಬೋದು ರಾಜ್ಯಕ್ಕೆ ಎಂಬ ಚಾನಲ್ಲೇ ಬಂದಾಗಿದೆ ಈಗ ಅದು ಮತ್ತೆ ಯಾವಾಗ ಓಪನ್ ಅವಾಗ ನೋಡುವ